Welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ ನೂರು ರೂಪಾಯಿಯಿಂದ ಪ್ರಾರಂಭವಾಗುವಂತಹ ಚಿನ್ನದ ರೀತಿಯಲ್ಲಿ ಕಾಣುವಂತಹ ಒಡವೆಗಳನ್ನು ಕೂಡ ತಿಳಿಸ್ಕೊಡ್ತೀನಿ.
ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತು ನಾನು ನಿಮಗೆ ಜೋಮಾಲ ಗುಂಡಿನ ಹಾರದ ರೀತಿಯಲ್ಲಿ ಇರುವಂಥ ನೆಕ್ಲೆಸನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಇದು ಅಡ್ಜಸ್ಟೇಬಲ್ ಕೂಡ ಇರುತ್ತೆ ಸ್ನೇಹಿತರೆ. ಇದರ ಜೊತೆಗೆ ಇಯರಿಂಗ್ಸ್ ಕೂಡ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಇದರ ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ, ಹಾಗೆಯೇ ಅದೇ ರೀತಿಯಾದ ಲಕ್ಷ್ಮಿಯ ಕಿವಿಯ ಓಲೆ ಕೂಡ ಇದೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಗಳ ಜೊತೆಗೆ ತುಂಬಾ ಲುಕ್ಕಾಗಿ ಕಾಣುತ್ತೆ, ಹಾಗೆಯೇ ಒಂದು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ರೇಷ್ಮೆ ಸೀರೆಗಳ ಜೊತೆಗೂ ಕೂಡ ಹಾಗೆ ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಇದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥ ಕಲೆಕ್ಷನ್ ಬಂದ್ಬಿಟ್ಟು ಬ್ಯಾಂಗಲ್ಸ್. ಈ ಬ್ಯಾಂಗಲ್ಸ್ ಡಿಸೈನನ್ನು ನೋಡ್ಬೋದು, ತುಂಬ ಗ್ರ್ಯಾಂಡ್ ಆಗಿದೆ, ಸೇಮ್ ಚಿನ್ನದ ರೀತಿಯಲ್ಲೇ ಇದೆ. ಇವೆಲ್ಲವೂ ಕೂಡ ನಿಮಗೆ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು. ಸೊ ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಹಾಗೆಯೇ ನೀವು ಸ್ಯಾರಿಗಳ ಜೊತೆಗೂ ಕೂಡ ಇದನ್ನು ವೇರ್ ಮಾಡ್ಬೋದು, ಡ್ರೆಸ್ಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು. ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಜ್ಯುವೆಲರಿಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಸೊ ಕಿವಿಯ ಓಲೆ. ಇದು ನೋಡ್ಬೋದು ನಿಮಗೆ ಜುಮ್ಕ ಟೈಪಲ್ಲಿ ಇರುವಂತಹ ಒಂದು ಕಿವಿಯ ಓಲೆ. ಹಿಂಭಾಗದಲ್ಲಿ ಪಾಣಿ ಕೂಡ ಬರುತ್ತೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಸೊ ತುಂಬಾ ಲುಕ್ಕಾಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸ್. ಈ ಬ್ಯಾಂಗಲ್ಸ್ನ ಗಮನಿಸ್ಬೋದು, ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸೊ ಸ್ಯಾರಿಗಳ ಜೊತೆಗೆ, ಫಂಕ್ಷನ್ಗಳ ಜೊತೆಗೆ ಹಾಕೊಳ್ಲಿಕ್ಕೆ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತೋರಿಸ್ತಾ ಇರುವಂತಹ ನಾನು ನೆಕ್ಲೆಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ನೆಕ್ಲೆಸನ್ನು ನೀವು ನೋಡ್ಬೋದು, ನೀವು ನೋಡ್ತಾ ಇರ್ಬೋದು, ಚೋಕರ್ ಅಂತ ಹೇಳ್ತಾರೆ ಇದನ್ನು. ಸೊ ನಿಮ್ಮ ಊರಿನಲ್ಲಿ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಕೆಲವೊಂದು ಊರು ಕಡೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೆಸರನ್ನುಗಳನ್ನು ಹೇಳ್ತಾರೆ. ಸೊ ಇದು ಬಂದ್ಬಿಟ್ಟು ಟೀಕಾ ಚೈನ್ ಅಂತ ಹೇಳ್ತಾರೆ, ಕೆಲವರು ಚೋಕರ್ ಅಂತ ಕೂಡ ಹೇಳ್ತಾರೆ. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ವೈಟ್ ಸ್ಟೋನಲ್ಲಿರುವಂಥದ್ದು. ಇದರಲ್ಲಿ ನಿಮಗೆ ಮರೂನ್ ಸ್ಟೋನ್ ಬೇಕಂದರೆ ಮರೂನ್ ಸ್ಟೋನಲ್ಲಿ ಕೂಡ ಅವೈಲೇಬಲ್ ಇದೆ. ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ಅಡ್ಜಸ್ಟಬಲ್ ಕೂಡ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಸೇಮ್ ನಿಮಗೆ ಚಿನ್ನದ ಡಿಸೈನಲ್ಲಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡ್ ಆಗಿರುವಂತಹ ಒಂದು ಲುಕ್ಕನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಡಿಸೈನು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಒಂದು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಇದಂತೂ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣ್ತಾ ಇದೆ. ಹಾಗೆಯೇ ಮತ್ತು ಆ ಕಡೆ ಈ ಕಡೆ ಸೈಡಲ್ಲಿ ಕಾಸುಗಳು ಬಂದಿದ್ದು, ಮಧ್ಯದಲ್ಲಿ ಮಾಂಗಲ್ಯ ಕೂಡ ಬಂದಿರುವಂಥದ್ದು, ಹಾಗೆ ಕರಿಮಣಿ ಕೂಡ ಇದೆ. ತುಂಬ ಚೆನ್ನಾಗಿದೆ. ಸೊ ಡಿಸೈನನ್ನು ನೀವು ಗಮನಿಸ್ಬೋದು ಎಷ್ಟು ಲುಕ್ಕಾಗಿದೆ ಅಂತ ಹೇಳಿ. ನಿಮಗೆ ಮಾಂಗಲ್ಯ ಬೇಡ ಅಂತ ಅಂದರೆ ಬರೀ ಚೈನ್ ಕೂಡ ಅವೈಲೇಬಲ್ ಇದೆ, ಚೈನ್ ಕೂಡ ಸಿಗತ್ತೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಅಡ್ಜಸ್ಟೇಬಲ್ ಕೂಡ ಇರುತ್ತೆ. ಯಾಕಂದರೆ ಲೆಂತಿ ಆಗಿರೋದ್ರಿಂದ ಸೊ ನಿಮಗೆ ನಿಮ್ಮ ತುಂಬ ಶಾರ್ಟ್ ಆಗಿದೆ ಅಂತ ನೀವು ಅಂದ್ಕೊಳ್ಳೋದು ಬೇಡ, ಲೆಂತಿ ಆಗಿದೆ. ನೀವು ಗಮನಿಸ್ಬೋದು ಎಷ್ಟು ಉದ್ದನೇ ಆಗಿದೆ ಅಂತ. ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಖಂಡಿತವಾಗ್ಲೂ ಇದನ್ನು ನೋಡಿದವರು ಚಿನ್ನದ ರೀ ಅಂತ ಕೇಳುವಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ಈ ಮಾಂಗಲ್ಯ ಚೈನು.
ನೋಡಿ, ಪ್ಲೈನ್ ಆಗಿದೆ. ಹಾಗೆ ಹಾಕೊಂಡಾಗ ತುಂಬ ಹೆವಿ ಲುಕ್ಕನ್ನು ಕೂಡ ಕೊಡುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಎರಡು ಎಳೆಯಲ್ಲಿರುವಂತಹ ಕರಿಮಣಿ ಬಂದಿರುವಂತಹ ಮಾಂಗಲ್ಯ ಚೈನು. ಇದು ಲೆಂತಿಯಾಗಿದೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಈಗ ನಾನು ತೋರಿಸ್ತಾ ಇರೋದಕ್ಕಿಂತ ಹಿಂಭಾಗದಲ್ಲಿ ಲೆಂತ್ ಕೂಡ ಇದೆ. ಹಾಗೆಯೇ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ನಿಮಗೆ ತಾಳಿ ಬಂದು ಮಧ್ಯದಲ್ಲಿ ಕರಿಮಣಿ ಥರ ಇರುವಂಥದ್ದು. ಹಾಗೆಯೇ ಕಾ ನೋಡ್ತಾ ಇರ್ಬೋದು, ಕಾಸು ಕೂಡ ಇದೆ, ತುಂಬ ಚೆನ್ನಾಗಿದೆ. ಹಾಗೆ ಲೆಂತಿಯಾಗಿದೆ. ಸೊ ಡೈಲಿ ವೇರ್ ಮಾಡಲಿಕ್ಕೆ ನಮಗೆ ಮಾಂಗಲ್ಯ ಚೈನ್ ಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ಈ ರೀತಿ ಮಾಂಗಲ್ಯ ಚೈನ್ಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ಎಷ್ಟೋ ಜನ ಹೆಣ್ಮಕ್ಳು ಎಷ್ಟೇ ಚಿನ್ನ ಇದ್ದರೂ ಒಂದಲ್ಲ ಒಂದು ರೀತಿಯ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನು ಪರ್ಚೇಸ್ ಮಾಡೇ ಮಾಡ್ತಾರೆ. ಅಂಥವರು ಡೆಫಿನೆಟ್ಲಿ ಆಗಿ ಈ ಜ್ಯುವೆಲರಿಗಳನ್ನು ಪರ್ಚೇಸ್ ಮಾಡಿ, ಖಂಡಿತ ಚೆನ್ನಾಗಿದೆ. ಹಾಗೆ ನೋಡಲಿಕ್ಕೂ ಕೂಡ ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಜ್ಯುವೆಲರಿಗಳು ಕೂಡ ಹಾಕೊಂಡಾಗ ಅಷ್ಟೇ ಚೆನ್ನಾಗಿ ಕಾಣುತ್ತೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು, ಸೊ ನೋಡ್ತಾ ಇರ್ಬೋದು ನೀವು ಚೋಕರ್. ಈ ಚೋಕರ್ ಏನಿದೆ, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದು ಆ ಕಡೆ ಮತ್ತು ಈ ಕಡೆ ಸೈಡಲ್ಲೂ ಕೂಡ ಚಿಕ್ಕದಾಗಿರುವಂಥ ಲಕ್ಷ್ಮಿಯ ಪೆಂಡೆಂಟ್ ಇದೆ. ಸೊ ಹಾಗೆಯೇ ಕೆಳಭಾಗದಲ್ಲಿ ಮುತ್ತಿನ ಬೀಡ್ಸ್ಗಳಿರುವಂಥದ್ದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಕೆಳಗಡೆ ಕಾಣ್ತಾ ಇರುವಂಥ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಡೈರೆಕ್ಟಾಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ಇರೋದ್ರಿಂದ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪೂರ್ತಿಯಾಗಿ ಸೆಟ್ಟು. ಇಲ್ಲಿ ನೀವು ನೋಡ್ಬೋದು, ನೆಕ್ಲೆಸ್ ಬರುತ್ತೆ, ಹಾಗೆಯೇ ಲಾಂಗ್ ಹಾರ ಬರುತ್ತೆ, ಕಿವಿಯ ಓಲೆ ಬರುತ್ತೆ. ಯಾರಾದರೂ ಮನೆಯಲ್ಲೇ ಕುತ್ಕೊಂಡು ಓನ್ ಬಿಸ್ನೆಸ್ನನ್ನು ಮಾಡಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ಈ ಜ್ಯುವೆಲರಿಯನ್ನು ಪರ್ಚೇಸ್ ಮಾಡಿ. ಸೊ ನಿಮ್ಮ ಮನೆಯ ಹತ್ತಿ ಹತ್ತಿರದಲ್ಲಿ ಫಂಕ್ಷನ್ಗಳು ನಡೀತಾ ಇರುತ್ತೆ, ಹಾಗೆ ಮದುವೆ ಫಂಕ್ಷನ್ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಪ್ರತಿಯೊಂದು ಚಿಕ್ಕದಾಗಿರುವಂಥ ಫಂಕ್ಷನ್ಗಳಿಗೂ ಕೂಡ ಈಗ ಜ್ಯುವೆಲರಿ ಸೆಟ್ಗಳನ್ನು ಎಲ್ಲ ಮಹಿಳೆಯರು ವೇರ್ ಮಾಡ್ತಾರೆ. ಸೊ ಇಂಥ ಸೆಟ್ಗಳನ್ನು ನೀವು ತಗೊಂಡು ಬಾಡಿಗೆಗೂ ಕೂಡ ಕೊಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಒಂದು ಎಳೆಯಲ್ಲಿರುವಂಥ ಮಾಂಗಲ್ಯ ಚೈನು. ಸೊ ಮಧ್ಯ ಮಧ್ಯದಲ್ಲಿ ಕರಿಮಣಿ ಬಂದಿದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ನಿಮಗೆ ವಿತ್ ಮಾಂಗಲ್ಯ ಬೇಕಂದರೆ ಅದು ಕೂಡ ಅವೈಲೇಬಲ್ ಇದೆ. ಬೇಡ ಬರೀ ಕರಿಮಣಿ ಅದ್ ಜೊತೆಗೆ ಮಾಂಗಲ್ಯ ಚೈನ್ ಬೇಡ ಅನ್ನೋರು ಡೆಫಿನೆಟ್ಲಿ ಆಗಿ ಈ ಮಾಂಗಲ್ಯ ಚೈನ್ನ ನೋಡಿ ಗಮನಿಸ್ಬೋದು. ಪೂರ್ತಿಯಾಗಿ ಚಿನ್ನದ ರೀತಿಯಲ್ಲಿ ಕಾಣುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ಚಿನ್ನದ ಹಾಗೇನೇ ಇದೆ. ಡಿಸೈನ್ ಕೂಡ ಅಷ್ಟೇ ಹೆವಿ ಲುಕ್ಕನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಕಾಸಿನಲ್ಲಿ ಇರುವಂತಹ ಲಾಂಗ್ ಹಾರ, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ರೀಸನಲ್ ಆಗಿದೆ ಅಂತಲೇ ಹೇಳ್ಬೋದು ಪ್ರೈಸ್ಗಳು ಕೂಡ. ಸೊ ನಿಮಗೆ ಏನಾದರೂ ಇಲ್ಲಿ ತೋರಿಸ್ತಾ ಇರುವಂಥ ಒಂದಾದರೂ ಜ್ಯುವೆಲರಿಗಳು ಇಷ್ಟ ಆದರೆ ಈ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಒಮ್ಮೆ ವಾಟ್ಸಪ್ ಮಾಡಿ, ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಫ್ರೀ ಶಿಪ್ಪಿಂಗ್ ಮೂಲಕ ಪಡ್ಕೊಳ್ಳಿ. ಸೊ ಮತ್ತೊಮ್ಮೆ ನಿಮಗೆ ಈ ಜ್ಯುವೆಲರಿಗಳು ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಂತ ನಾನು ಹೇಳ್ತೀನಿ. ಜ್ಯುವೆಲರಿಗಳು ಕೂಡ ಅಷ್ಟೇ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಬೋದು ನೀವು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಜ್ಯುವೆಲರಿ ಬಂದುಬಿಟ್ಟು ಸೊ ಒಂದು ಎಳೆಯಲ್ಲಿ ಇರುವಂತಹ ಕಾಸಿನ ನೆಕ್ಲೆಸ್ ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬ ಗ್ರ್ಯಾಂಡಾಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಡ್ರೆಸ್ಗಳ ಜೊತೆಗಾಗಲಿ ಸ್ಯಾರಿಗಳ ಜೊತೆಗಾಗಲಿ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಈ ಜ್ಯುವೆಲರಿಗಳನ್ನು ಪರ್ಚೇಸ್ ಮಾಡಿ. ಹಾಗೆಯೇ ನೀವು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿರುತ್ತೆ. ಹಾಗೆ ಹಿಂಭಾಗದಲ್ಲಿ ಅಡ್ಜಸ್ಟಬಲ್ ಇರೋದ್ರಿಂದ ಸೊ ಹಾಕೊಂಡಾಗ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಜ್ಯುವೆಲರಿಗಳು. ಸೊ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮುಖಾಂತರ, ಸೊ ಅಥವಾ ನೀವು ಮೆಸೇಜ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ನಿಮಗೆ ಏನು ತೋರಿಸಿದೆ, ಇದು ಜೋಮಾಲ ಗುಂಡಿನ ಹಾರ ಅಂತ ಹೇಳಿ. ಸೊ ಈ ಹಾರ ನಿಮಗೆ ಬಂದುಬಿಟ್ಟು ಅಂತ ಹೇಳ್ತೀವಿ. ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ, ವಿತ್ ಪೆಂಡೆಂಟ್ ಕೂಡ ಇದೆ. ಹಾಗೆ ನಿಮಗೆ ಇಲ್ಲಿ ಕಿವಿಯ ಓಲೆ ಕೂಡ ಬರುತ್ತೆ, ಕಲರ್ಸ್ ಕೂಡ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸೊ ನಿಮಗೆ ಇಷ್ಟವಾದ ಕಲರ್ಗಳನ್ನು ಪರ್ಚೇಸ್ ಮಾಡ್ಬೋದು. ಸ್ಯಾರಿಗಳ ಜೊತೆಗಂತೂ ಎಕ್ಸ್ಪೆಷಲಿ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ ಡ್ರೆಸ್ಗಳ ಜೊತೆಗೆ. ಸೊ ನಿಮಗೆ ಇಷ್ಟ ಆದರೆ ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ಸೇಮ್ ಚಿನ್ನದ ರೀತಿಯಲ್ಲಿದೆ, ಹೇಗಿದೆಯೋ ಅದೇ ರೀತಿಯಾಗಿ ಸಿಗುತ್ತೆ. ಹಾಗೆ ತುಂಬ ಗ್ರ್ಯಾಂಡ್ ಆಗಿರುವಂತಹ ಲುಕ್ಕನ್ನು ಕೂಡ ಕೊಡುತ್ತೆ.
ತೋರಿಸ್ತಾ ಇರುವಂತಹ ಒಂದು ಬ್ಯಾಂಗಲ್ಸ್ನ ನೀವು ಗಮನಿಸ್ಬೋದು. ಈ ಬ್ಯಾಂಗಲ್ಸ್ ಬಂದ್ಬಿಟ್ಟು ಫೋರ್ ಬ್ಯಾಂಗಲ್ಸ್ ಇರುವಂಥದ್ದು, ತುಂಬ ಚೆನ್ನಾಗಿದೆ. ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣ್ತಾ ಇದೆ. ಸೊ ನಿಮಗೆ ಇಷ್ಟ ಆದರೆ ಡೆಫಿನೆಟ್ಲಿ ಆಗಿ ಈ ಬ್ಯಾಂಗಲ್ಸ್ನ ಪರ್ಚೇಸ್ ಮಾಡಿ. ಸೊ ನಿಮಗೆ ಒಂದೇ ಸರಿಗೆ ಟೂ ಬೇಕಾದರೆ ಟೂ ಕೂಡ ಅವೈಲೇಬಲ್ ಇದೆ, ಫೋರ್ ಬೇಕಾದರೆ ಫೋರ್ ಕೂಡ ಅವೈಲೇಬಲ್ ಇದೆ. ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ, ಯಾಕಂದರೆ ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿದೆ ಅಂತಲೇ ಹೇಳ್ಬೋದು ಈ ಜ್ಯುವೆಲರಿಗಳು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚೋಕರ್. ಈ ಚೋಕರನ್ನು ಗಮನಿಸ್ಬೋದು, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದು ಆ ಕಡೆ ಈ ಕಡೆಯಲ್ಲಿ ನಿಮಗೆ ಪಿಂಕ್ ಕಲರ್ ಸ್ಟೋನ್ ಬಂದು ಗ್ರೀನ್ ಇದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಿನ್ನದ ರೀತಿಯಲ್ಲಿ ಇರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಈ ನೆಕ್ಲೆಸ್ ಏನಿದೆ ಸೊ ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ಅಡ್ಜಸ್ಟಬಲ್ ಕೂಡ ಇದೆ. ಸೊ ನಿಮಗೆ ಇದು ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿದೆ, ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಇದೆಲ್ಲವೂ ಕೂಡ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು. ಸೊ ತುಂಬ ಚೆನ್ನಾಗಿರುತ್ತೆ. ಆ ಥರ ಕಲರ್ ಏನಾದ್ರು ಹೋದರೆ ರಿಟರ್ನ್ ಪಾಲಿಸಿ ಕೂಡ ಇರುತ್ತೆ. ಸೊ ನೀವು ಎಕ್ಸ್ಚೇಂಜ್ ಕೂಡ ಮಾಡ್ಕೋಬೋದು. ಇಷ್ಟು ಒಂದೊಂದು ಜ್ಯುವೆಲರಿ ಮೇಲೆ ಒಂದೊಂದು ವಾರಂಟಿಗಳಿರುತ್ತೆ, ಆ ಥರವಾಗಿ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಈ ವಾಟ್ಸಪ್ ಮೇಲಿರುವಂತಹ ನಂಬರಿಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಅಂತ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಫ್ಯಾನ್ಸಿ ಆಗಿರುವಂತಹ ಬ್ಯಾಂಗಲ್ಸ್. ಈ ಬ್ಯಾಂಗಲ್ಸ್ ಏನಿದೆ ನೋಡ್ಬೋದು ಸ್ನೇಹಿತರೆ, ಇದು ಜೀನ್ಸ್ಗಳ ಜೊತೆಗೆ ಹಾಗೆ ಡ್ರೆಸ್ಗಳ ಜೊತೆಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗಂತೂ ಎಲ್ಲರೂ ಕೂಡ ಇದೇ ರೀತಿಯಾಗಿ ಚಿನ್ನದಿಂದ ಮಾಡಿಸಿರುವಂತಹ ಬ್ಯಾಂಗಲ್ಸ್ಗಳನ್ನ ಯೂಸ್ ಮಾಡ್ತವ್ರೆ. ಜೀನ್ಸ್ಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು, ಹಾಗೆ ಪಾರ್ಟಿ ಡ್ರೆಸ್ಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಒಂದೇ ಕೈಗೂ ಕೂಡ ಹಾಕೋಬೋದು, ಅಥವಾ ನಿಮಗೆ ಆ ಕಡೆ ಮತ್ತು ಈ ಕಡೆ ಸೈಡ್ ಎರಡು ಹ್ಯಾಂಡ್ಗಳು ಕೂಡ ಅಪ್ಲೈ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ. ಈ ಬ್ಯಾಂಗಲ್ಸ್ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಕೆಳಗೆ ಕಾಣ್ತಾ ಇರುವಂತಹ ಡಿಸ್ಪ್ಲೇ ಮೇಲೆ ಇರುವಂತಹ ನಂಬರಿಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿದೆ, ಹಾಗೆ ಲುಕ್ ಆಗಿದೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಕಿವಿಯ ನೋಡ್ಬೋದು. ಸೊ ತುಂಬ ಚೆನ್ನಾಗಿರುವಂತಹ ಬ್ಯಾಂಗಲ್ಸು. ಈ ಬ್ಯಾಂಗಲ್ಸ್ ಡಿಸೈನನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಹಾಗೆಯೇ ಇದರಲ್ಲಿ ಗ್ರೀನ್ ಮತ್ತು ಮರೂನ್ ಕಲರ್ ಸ್ಟೋನ್ಗಳು ಕೂಡ ಇರೋದ್ರಿಂದ ತುಂಬ ಗ್ರ್ಯಾಂಡ್ ಆಗಿರುವಂತಹ ಒಂದು ಲುಕ್ಕನ್ನು ಕೊಡ್ತಾ ಇದೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಹಾಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಇದರ ಬೆಲೆ ನಿಮಗೆ ನೂರು ರೂಪಾಯಿಯಿಂದ ಪ್ರಾರಂಭವಾಗುತ್ತೆ ಪ್ರತಿಯೊಂದು ಜ್ಯುವೆಲರಿಗಳ ಬೆಲೆ ಕೂಡ. ಸೊ ನೂರು ರೂಪಾಯಿಯಿಂದ ಇರುವಂತಹ ಜ್ಯುವೆಲರಿಗಳ ಕಲೆಕ್ಷನ್ ನಿಮಗೆ ಇಷ್ಟ ಆದರೆ ಸೊ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಇಷ್ಟು ಜ್ಯುವೆಲರಿಯನ್ನು ಪರ್ಚೇಸ್ ಮಾಡಿ. ಹಾಗೆ ಇಲ್ಲಿ ನೋಡ್ಬೋದು ಫ್ಯಾನ್ಸಿ ಬಳೆಗಳು. ಇದು ಫೋರ್ ಬ್ಯಾಂಗಲ್ಸ್ ಬರುತ್ತೆ. ಮಧ್ಯ ಮಧ್ಯದಲ್ಲಿ ಒಂದೊಂದು ಚಿಕ್ಕ ಚಿಕ್ಕದಾಗಿರುವಂಥ ವೈಟ್ ಸ್ಟೋನ್ ಇರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಫ್ಯಾನ್ಸಿ ಆಗಿದೆ. ಫ್ಯಾನ್ಸಿ ಸ್ಯಾರಿಗಳ ಜೊತೆಗೆ ಅಥವಾ ರೇಷ್ಮೆ ಸೀರೆಗಳ ಜೊತೆಗೆ, ಫ್ಯಾನ್ಸಿ ಡ್ರೆಸ್ಗಳ ಜೊತೆಗಂತೂ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ನಿಮಗೆ ಬೇಕು ಅಂದರೆ ಈ ಸ್ಕ್ರೀನ್ ಮೇಲೆ ಇರುವಂತಹ ನಂಬರಿಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಪರ್ಚೇಸ್ ಮಾಡಿ. ತುಂಬ ಕಡಿಮೆ ಬೆಲೆಯಲ್ಲಿ ಈ ಜ್ಯುವೆಲರಿಗಳನ್ನು ಸೇಲ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆ. ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿದೆ ಸ್ನೇಹಿತರೆ ಈ ಕಿವಿಯ ಓಲೆ. ಸೊ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ಗೆ ಹೊಸಬ್ರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.